ಬಂಡಿಯೊಳಗ ದಯಮಾಡಿಸ್ತಾರೆ, ಪ್ರಯಾಣವನ್ನು ಬೆಳೆಸ್ತಾರೆ ಪೂಜ್ಯರು. ವಿಜಯ ಮಹಂತ ಶಿವಯೋಗಿಗಳು ಕೊಲ್ಲಾರಿ ಬಂಡಿಯೊಳಗ ಹುನಗುಂದದಿಂದ ಅಮೀನಗಡ, ಕಮತಿಗಿ, ಶಿರೂರು ಮಾರ್ಗವಾಗಿ ಬಾಗಲಕೋಟೆಗೆ ಬಂದು ಇಳ್ಕೊಳ್ತಾರೆ, ವಾಸ್ತವ್ಯವನ್ನು ಮಾಡ್ತಾರೆ. ಮತ್ತು ಅಲ್ಲಿ ಎಲ್ಲಿ ಇಳ್ಕೊಳ್ಬೇಕು? ಬಾಗಲಕೋಟೆಯೊಳಗೆ. ಶ್ರೇಷ್ಠ ಪರಮ ಭಕ್ತರಾಗಿರುವಂಥ ಒಬ್ಬ ಭಕ್ತನ ಮನೆಯೊಳಗ ಬೇಡ, ಭಕ್ತನ ತೋಟದೊಳಗ ಇಳ್ಕೊಳ್ಬೇಕು ಅಂತ ವಿಚಾರವನ್ನು ಮಾಡಿ ಆ ಭಕ್ತನ ತೋಟದೊಳಗ, ಊರ ಹೊರಗಡೆ ಇರುವಂಥ ತೋಟದೊಳಗ ವಾಸ್ತವ್ಯವನ್ನು ಮಾಡ್ತಾರೆ. ಬಾಗಲಕೋಟೆಗೆ ಹೋಗೋದಿಲ್ಲ, ಬಾಗಲಕೋಟೆಯ ಸಮೀಪನೇ ಒಂದು ತೋಟ, ತೋಟದೊಳಗ ಇಳ್ಕೊಳ್ತಾರೆ, ವಾಸ್ತವ್ಯವನ್ನು ಮಾಡ್ತಾರೆ, ವಿಶ್ರಾಂತಿಯನ್ನು ಪಡೀತಾ ಇದ್ದಾರೆ. ಆ ವಿಷಯ, ಆ ಸುದ್ದಿ ಅಲ್ಲಿ ಬಾಗಲಕೋಟೆಯ ಎಲ್ಲ ಜನರಿಗೆ, ಭಕ್ತರಿಗೆ ಗೊತ್ತಾಗ್ತದ. ಮಹಂತಪ್ಪಗಳು ನಮ್ಮ ಗ್ರಾಮಕ್ಕೆ ದಯಮಾಡಿಸಿದ್ದಾರೆ ಅಂತ ತಿಳ್ಕೊಂಡು ಇನ್ನೇನು ಬರ್ತಾರೆ ಅನ್ನುವಂಥ ವಿಷಯ ಅವ್ರಿಗೆ ಗೊತ್ತಾದಾಗ ಗೊತ್ತಾದಾಗ ಎಲ್ಲ ಭಕ್ತರು ಕೂಡಿಕೊಂಡು ಎಲ್ಲ ಭಕ್ತರು ಕೂಡಿಕೊಂಡು ಪೂಜ್ಯರ ಹತ್ರ ಬಂದು ಕೇಳಿಕೊಳ್ತಾರೆ, ಬುದ್ಧಿ ನೀವಿನ್ನ ಬಾಗಲಕೋಟೆಯ ಗ್ರಾಮಕ್ಕೆ ಇನ್ನು ದಯಮಾಡಿಸ್ತೀರಿ, ತೋಟದೊಳಗದಿರಲ್ಲ, ಮತ್ತು ನಿಮ್ಮನ್ನ ಬಹಳ ವೈಭವದೊಂದಿಗೆ ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ಮೆರವಣಿಗೆಯನ್ನು ಮಾಡಿಕೊಂಡು ನಾವು ನಿಮ್ಮನ್ನು ಬಾಗಲಕೋಟೆಯೊಳಗೆ ಬಾಗಲಕೋಟೆಯೊಳಗೆ ಕರ್ಕೊಂಡು ಹೋಗ್ಬೇಕಂತ ಮಾಡೀವಿ ಅಂತ ತಿಳ್ಕೊಂಡು ಎಲ್ಲ ಭಕ್ತ ಸಮೂಹ ಕೇಳಿಕೊಳ್ತಾರೆ. ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ಮೆರವಣಿಗೆಯನ್ನು ಮಾಡಿಕೊಂಡು ವಾದ್ಯ ಮೇಳದೊಂದಿಗೆ ಭಜನೆ ವೈಭವದೊಂದಿಗೆ ಕರೆದುಕೊಂಡು ಹೋಗಬೇಕು, ದಯಮಾಡಿಸ್ಬೇಕು ಬುದ್ಧಿ ಅಂತ ತಿಳ್ಕೊಂಡು ಭಿನ್ನವನ್ನು ಮಾಡಿಕೊಳ್ತಾರೆ. ತೋಟದೊಳಗೆ ಇರುವಂಥ ಶಿವಯೋಗಿಗಳ ಹತ್ರ ಒಪ್ಪೋದಿಲ್ಲ, ಶಿವಯೋಗಿಗಳು ಒಪ್ಪೋದಿಲ್ಲ. ಪೂಜ್ಯರು ಅದನ್ನು ನಿರಾಕರಿಸಿ ಅದನ್ನು ನಿರಾಕರಿಸ್ತಾರೆ. ಊರ ಹೊರಗಡೆನೆ, ಆ ತೋಟದೊಳಗನೆ ನನ್ನ ಪೂಜೆಗೆ ವ್ಯವಸ್ಥೆ ಆಗಬೇಕು, ಈ ತೋಟದಲ್ಲಿ ಇದ್ದುಕೊಂಡೇ ನಾನು ಮುಂದ್ಗಡೆ ಸೊಲ್ಲಾಪುರಕ್ಕೆ ಹೋಗಬೇಕು. ಮುಂಬೈಗೆ ಹೋಗ್ಬೇಕಂದ್ರೆ ಮತ್ತೆ ಸೊಲ್ಲಾಪುರ ಮಾರ್ಗವಾಗಿ ಹೋಗಬೇಕು, ಉಗಿ ಬಂಡಿ ಒಳಗೆ. ಆವಾಗ ಹೇಳ್ತಿದ್ರು ಉಗಿ ಬಂಡಿ ಅಂತ, ರೈಲು, ಟ್ರೈನ್. ಆ ತೋಟದೊಳಗೆ ಇದ್ದುಕೊಂಡು ಪೂಜಾ ಪ್ರಸಾದ ಲಿಂಗಾರ್ಚನೆಯನ್ನ ಮುಗಿಸ್ಕೊಳ್ತಾರೆ.
ಆ ಮೆರವಣಿಗೆಯನ್ನ ಪಲ್ಲಕ್ಕಿಯಲ್ಲಿ ಕೂಡುವಂಥ ಆಶೆಯನ್ನು ಸಹಿತ ನಿರಾಕರಿಸ್ತಾರೆ. ಒಲ್ಲೆ ಅಂತಾರೆ, ಒಪ್ಪೋದಿಲ್ಲ, ಬೇಡಪ್ಪ ಅಂತ ಆಸೆ ನನಗಿಲ್ಲ, ನಾ ಪಲ್ಲಕ್ಕಿಯೊಳಗೆ ಕೂಡುವಂತಹ ಮಹಾತ್ಮನೇನಲ್ಲ, ಬೇಡ ಅಂತ ನಿರಾಕರಿಸಿ ಅಲ್ಲಿಯೇ ಅಂತ ಆಡಂಬರಕ್ಕೆ ಇಂಬು ಕೊಡದೆ, ಅಂತಹ ಆಡಂಬರಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ ಒಪ್ಪೋದಿಲ್ಲ ಅಂತ ತಿಳ್ಕೊಂಡು ಅಲ್ಲಿಯೇ ಸಾದಾ ಸರಳ ರೀತಿಯಿಂದ ಅಲ್ಲಿಯೇ ತೋಟದೊಳಗೆ ಸ್ನಾನ, ಲಿಂಗಾರ್ಚನೆ, ಪೂಜೆ, ಪ್ರಸಾದವನ್ನು ಮುಗಿಸಿಕೊಂಡು ವಿಶ್ರಾಂತಿಯನ್ನು ಪಡೆದುಕೊಂಡು ಮುಂದ್ಗಡೆ ಬಾಗಲಕೋಟೆಗೆ ದಯಮಾಡಿಸ್ತಾರೆ. ಅದು ಹೇಗೆ? ಮತ್ತು ರೈಲ್ವೆ ಸ್ಟೇಷನಿಗೆ ಹೋಗಬೇಕಲ್ಲ, ಅದೇನು ಅಲ್ಲಿಗೆ ಬರ್ತದೇನು? ರೈಲ್ವೆ ಸ್ಟೇಷನಿಗೆ ಹೋಗಬೇಕಲ್ಲ, ಹೇಗೆ ಹೋದರು? ಬಹಳ ಸಾದಾ ಸರಳ ರೀತಿಯಿಂದ, ಸಾದಾ ಸರಳ ರೀತಿಯಿಂದ, ವೈಭವದೊಂದಿಗೆ ಅಲ್ಲ, ಪಲ್ಲಕ್ಕಿಯೊಳಗೆ ಕುಳಿತುಕೊಂಡು ಅಲ್ಲ. ನೋಡಿ, ಅಂದಿನ ದಿನಮಾನದೊಳಗನೆ ಅಷ್ಟೊಂದು ವೈಭವದೊಂದಿಗೆ ಕರೆದುಕೊಂಡು ಹೋಗ್ತೀವಂತ ಕೇಳಿಕೊಂಡ್ರು ಭಕ್ತರು. ನೋಡಿ, ಇಂದಿನ ದಿನಮಾನದೊಳಗ ನಮಗೆ ಹಾಗಿದ್ರೆ ನಾ ಬರ್ತೀನಂತ ಹೇಳ್ತಾರೆ. ಈಗಿನ ದಿನಮಾನದೊಳಗಿರುವಂಥ ಕೆಲವೊಂದಿಷ್ಟು ಪೂಜ್ಯರು, ನನಗೆ ಪಲ್ಲಕ್ಕಿನ ಬೇಕು, ಆ ನನಗೆ ಎಲ್ಲ ಆಡಂಬರದ ಪಲ್ಲಕ್ಕಿಯೊಳಗೆ ಕುಳಿತುಕೊಂಡು ನನ್ನ ಕರೆದುಕೊಂಡು ಹೋಗಬೇಕು ಅಂದ್ರೆ ಬರ್ತೀನಿ, ಅಂದ್ರೆ ದಯ ಮಾಡಿಸ್ತೀವಿ. ಇಂದಿನ ದಿನಮಾನ ನೋಡಿ, ಅಂದಿನ ಕಾಲದೊಳಗೆ ಅಂದಿನ ದಿನಮಾನದೊಳಗೆ ಅಂಥ ಶಿವಯೋಗಿಗಳು ಎಂಥ ಆಡಂಬರಕ್ಕೂ ಸಹಿತ ಒಪ್ಪಲಿಲ್ಲ ಒಪ್ಪಲಿಲ್ಲ ಸಾಲದ ಸಾದ ಸರಳ ರೀತಿಯೊಳಗೆ. ಹಾಗೆ ಇಲ್ಲಿ ಬಾಗಲಕೋಟೆಯ ರೈಲ್ವೆ ಸ್ಟೇಷನ್ನಿಗೆ ಸಾದಾ ಸರಳ ರೀತಿಯಿಂದ ಕೊಲ್ಲಾರಿ ಬಂಡಿಯೊಳಗನೆ ಮತ್ತೆ ಸ್ಟೇಷನ್ನಿಗೆ ಬಂದರು. ಆ ಸುದ್ದಿಯನ್ನ ಸೊಲ್ಲಾಪುರದೊಳಗಿರುವಂಥ ವಾರದ ಮಲ್ಲಪ್ಪನವರಿಗೆ ತಿಳಿಸ್ತಾರೆ. ಮತ್ತು ಅಲ್ಲಿ ಹೋಗಿ ಇಳ್ಕೊಳ್ಬೇಕಲ್ಲ ಪೂಜ್ಯರು, ಅಲ್ಲಿ ಇಳಿದುಕೊಂಡು ಲಿಂಗಾರ್ಚನೆ ಪ್ರಸಾದ ವ್ಯವಸ್ಥೆ ಆಗಬೇಕಲ್ಲ, ಇಳ್ಕೊಳ್ಳುವಂಥ ವ್ಯವಸ್ಥೆ ಬೇಕಲ್ಲ. ಆ ವಾರದ ಮಲ್ಲಪ್ಪನವರಿಗೆ ವಿಷಯವನ್ನ ಮುಟ್ಟಿಸ್ತಾರೆ, ಹೇಳ್ತಾರೆ. ಶಿವಯೋಗಿಗಳು ಹೀಗೆ ಸೊಲ್ಲಾಪುರಕ್ಕೆ ಬರ್ತಾ ಇದ್ದಾರೆ, ದಯಮಾಡಿಸ್ತಾ ಇದ್ದಾರೆ, ಅವ್ರಿಗೇನು ಕೊರತೆ ಆಗದ ಹಾಗೆ ಅವರನ್ನ ಆತಿಥ್ಯವನ್ನ ನೀವು ಮಾಡಬೇಕು ಅಂತ ಹೇಳಿ ವಾರದ ಮಲ್ಲಪ್ಪನವರಿಗೆ ತಿಳಿಸ್ತಾರೆ. ವಾರದ ಮಲ್ಲಪ್ಪ ಅಂತಂದ್ರೆ ಅಂದಿನ ದಿನಮಾನದೊಳಗ ಅಂದಿನ ದಿನಮಾನದೊಳಗ ಬಳ್ಳಾರಿಯ ಸಕ್ಕರೆ ಕರಡಪ್ಪ ಏನು ಹೇಗಿದ್ನಲ್ಲ ಶರಣ ಅನ್ನುವಂಥ ಶಿವಯೋಗಿಗಳು ಇಷ್ಟೆಲ್ಲ ಬೆಳೆದಿರುವುದು ಯಾರಿಂದ ಅಂತಂದ್ರೆ ಸಕ್ಕರೆ ಕರಡಪ್ಪ ಅವರ ಸಂಸ್ಕೃತ ಪಾಠಶಾಲೆಯೊಳಗ ವಿದ್ಯೆಯನ್ನು ಕಲಿತು ಸಂಸ್ಕಾರವಂತನಾಗಿ ಬೆಳೆದಿರುವಂಥವನು ವಿಜಯ ಮಹಂತ ಶಿವಯೋಗಿ.
ಹಾಗೆ ವಾರದ ಮಲ್ಲಪ್ಪ ಸಂಸ್ಕೃತ ಪಾಠಶಾಲೆಯನ್ನ ಕಟ್ಟಿಕೊಂಡು ಬಡ ಜಂಗಮ ವಟುಗಳಿಗೆ ಸಂಸ್ಕೃತ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದ. ಉಚಿತವಾಗಿರುವಂಥ ಪ್ರಸಾದ, ಬಟ್ಟೆ, ಆಶ್ರಯ, ಅನ್ನವನ್ನು ಎಲ್ಲವನ್ನು ಕೊಡುವಂತಹ ವಾರದ ಮಲ್ಲಪ್ಪ ಶರಣ. ಯಾರೇ ಗ್ರಾಮಕ್ಕೆ ಸೊಲ್ಲಾಪುರಕ್ಕೆ ಬಂದರೂ ಕೂಡ ತಮ್ಮ ಮನೆಗೆ ಬರಮಾಡಿಕೊಂಡು ಹರ ಗುರು ಚರಮೂರ್ತಿಗಳು ಯಾರೇ ಬರಲಿ ಯಾರೇ ಬರಲಿ ಬಹಳ ಭಯ ಭಕ್ತಿಯಿಂದ ಅವರನ್ನ ಪೂಜ್ಯ ಭಾವನೆಯಿಂದ ಅವರನ್ನು ಬರಮಾಡಿಕೊಳ್ತಾ ಇದ್ದ. ಅಂತ ಭಕ್ತಿ ಉಳ್ಳಂಥವನು ಶರಣ ವಾರದ ಮಲ್ಲಪ್ಪ. ನೋಡಿ, ಅಂತ ಶ್ರೇಷ್ಠ ಭಕ್ತ. ಹೇಗಂತಂದ್ರೆ ವಾರದ ಮಲ್ಲಪ್ಪ ಅಂತಂದ್ರೆ ಬಹಳ ಘನತೆಯನ್ನ ಘನತೆ ವ್ಯತ್ತ ಹೆಸರುವಾಸಿಯಾಗಿರುವಂತಹ ವಾರದ ಮಲ್ಲಪ್ಪ. ಸೊಲ್ಲಾಪುರ ಅಂತಂದ್ರೆ ವಾರದ ಮಲ್ಲಪ್ಪ ಅನ್ನುವಂತಹ ಹೆಸರುವಾಸಿ ಅಂದಿನ ದಿನಮಾನದೊಳಗೆ. ಈಗ ನಾವು ಸೊಲ್ಲಾಪುರ ಅಂದ ತಕ್ಷಣ ಸಿದ್ಧರಾಮ ಅಂತ ಹೇಳ್ತೇವೆ. ಯಾಕಂತಂದ್ರೆ ಸಿದ್ಧರಾಮ ಅಲ್ಲಿ ಹೋಗಿ ಐಕ್ಯ ಆಗಿದ್ದಾನೆ. ಸಿದ್ಧರಾಮನ ಗದ್ದಿಗೆ ಅದ. ಆವತ್ತಿನ ದಿನಮಾನದಲ್ಲಿಯೂ ಕೂಡ ವಾರದ ಮಲ್ಲಪ್ಪ ಅಂದ್ರೆ ಅಷ್ಟೊಂದು ಹೆಸರನ್ನು ಮಾಡಿರುವಂಥವನು, ದಾಸೋಹ ಭಾವ ಎಲ್ಲವನ್ನ ದಾಸೋಹದಿಂದ ನೀಡುವಂಥವನು, ಕನಿಕರವುಳ್ಳಂಥವನು, ದಾಸೋಹಿ ಅಂತ ವಾರದ ಮಲ್ಲಪ್ಪನಿಗೆ ವಿಷಯ ಗೊತ್ತಾಗ್ತದ, ವಿಷಯ ಗೊತ್ತಾಗ್ತದೆ. ಇಲ್ಲಿ ವಿಜಯ ಮಹಂತ ಶಿವಯೋಗಿಗಳು ರೈಲಿನೊಳಗ ಉಗಿ ಬಂಡಿಯೊಳಗ ಕುಳಿತಿದ್ದಾರೆ. ಕ್ಲಾಸ್ ಒನ್ ಬೋಗಿಯೊಳಗ, ಎ ಒನ್ ಎ ಟು ಅಂತ ಹೇಳ್ತೀವಲ್ಲ, ಹಾಗೆ ಕ್ಲಾಸ್ ಒನ್ ಬೋಗಿಯೊಳಗ ವಿಜಯ ಮಹಂತ ಶಿವಯೋಗಿಗಳು ಕುಳಿತಿದ್ದಾರೆ, ಕೂಡಿಸಿದ್ದಾರೆ ಭಕ್ತರೆಲ್ಲ. ಕೂಡಿಸಿ ಉಗಿ ಬಂಡಿ ಹೋಗ್ತದೆ, ಉಗಿ ಬಂಡಿ ಸಂಚಾರವನ್ನು ಮಾಡ್ತದ, ಹೋಗ್ತದ. ಸೊಲ್ಲಾಪುರಕ್ಕೆ ಇಳ್ಕೊಳ್ತಾರೆ ಶಿವಯೋಗಿಗಳು. ಸೊಲ್ಲಾಪುರಕ್ಕೆ ನೋಡಿ, ಒಬ್ಬ ಶಿವಯೋಗಿ, ಒಬ್ಬ ಯೋಗಿ, ಒಬ್ಬ ತ್ಯಾಗಿ ಇಲ್ಲಿ ನಮ್ಮ ಸೊಲ್ಲಾಪುರಕ್ಕೆ ಬರ್ತಾನಂತಂದ್ರೆ ಅವರ ದರ್ಶನ ನಮಗೆ ಆಗ್ತದಂತಂದ್ರೆ ಅದಕ್ಕಿಂತ ಪುಣ್ಯಮಯವಾಗಿರುವಂತಹ ಪ್ರಸಂಗ, ಕೆಲಸ ಮತ್ತೇನದ ನಮಗೆ? ಎಲ್ಲ ಕೆಲಸವನ್ನ ಬಿಟ್ಟು ಅಲ್ಲಿ ವಾರದ ಮಲ್ಲಪ್ಪನವರು ಸೊಲ್ಲಾಪುರದೊಳಗ ಸ್ಟೇಷನ್ನಿಗೆ ಬಂದು ಅವರ ಹಾದಿಯನ್ನ ಕಾಯ್ತಾ ನಿಂತಿದ್ರು. ವಾರದ ಮಲ್ಲಪ್ಪ ಬಹಳದ ಹೆಸರನ್ನು ಹೆಸರನ್ನು ಪಡೆದಿರುವಂಥ ವಾರದ ಮಲ್ಲಪ್ಪ, ಶ್ರೇಷ್ಠವಾಗಿರುವಂಥ ಭಕ್ತ ನೋಡಿ. ಅಂತಹ ವಾರದ ಮಲ್ಲಪ್ಪನೇ ಇಂಥ ಶಿವಯೋಗಿಗಳ ಹಾದಿಯನ್ನ ಕಾಯ್ತಾ ನಿಂತಿದ್ದ ನಿಂತಿದ್ದ. ಶಿವಯೋಗಿಗಳು ಬಂದ ತಕ್ಷಣ ಎಲ್ಲಿಲ್ಲದ ಎಲ್ಲಿಲ್ಲದ ಸಂತೋಷ ಅವನಲ್ಲಿ, ಆ ಭಕ್ತಿ, ಆ ಶ್ರದ್ಧೆ, ಆ ನಿಷ್ಠೆ ತೋರಿಸಿಕೊಳ್ಳಿಕ್ಕೆ ಆಗತಾ ಇಲ್ಲ, ಅಷ್ಟೊಂದು ಖುಷಿ ಆಗುತ್ತದೆ. ಯಾಕಂತಂದ್ರೆ ವಿಜಯ ಮಹಂತ ಶಿವಯೋಗಿಗಳ ಲೀಲೆ, ಆ ಕೀರ್ತಿ, ಅವರ ಹೆಸರು ಎಲ್ಲವನ್ನ ಕೇಳಿದ್ದ ವಾರದ ಮಲ್ಲಪ್ಪ ಕೇಳಿದ್ದ.
ಅಂತ ಯೋಗಿಗಳು ಬಂದಿದ್ದಾರೆ ಅಂತ ತಿಳ್ಕೊಂಡು ಆ ಸ್ಟೇಷನ್ ಒಳಗೆ ಅವರನ್ನ ಪಾದಕ್ಕೆ ನಮಸ್ಕಾರವನ್ನು ಮಾಡಿ, ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿ ಅವರನ್ನ ಬರಮಾಡಿಕೊಳ್ತಾನೆ ವಾರದ ಮಲ್ಲಪ್ಪ. ಸ್ವಾಗತವನ್ನು ಮಾಡ್ತಾನೆ. ಒಳ್ಳೆಯ ಹೂವಿನ ಮಾಲೆಯನ್ನ ಅವರ ಕೊರಳಿಗೆ ಹಾಕಿ ಸ್ವಾಗತವನ್ನು ಮಾಡ್ತಾನೆ, ಬರಮಾಡಿಕೊಳ್ತಾನೆ. ಬುದ್ಧಿ, ನೀವು ಬಂದಿರೋದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಜನ್ಮವೇ ಪಾವನ ಆಯಿತು ಅಂತ ತಿಳ್ಕೊಂಡು, ಸಾರ್ಥಕ ಆಯಿತು ಅಂತ ತಿಳ್ಕೊಂಡು ವಾರದ ಮಲ್ಲಪ್ಪನವರು ಪೂಜ್ಯ ಮಹಂತ ಶಿವಯೋಗಿಗಳನ್ನು ಹೀಗೆ ದಯಮಾಡಿಸಿಕೊಂಡು ಆ ರಥದ ರಥದ ಆ ಇದ್ರೊಳಗೆ ಕರ್ಕೊಂಡು ಹೋಗ್ತಾರೆ. ರಥದೊಳಗೆ ಕೂಡಿಸಿಕೊಂಡು ಪೂಜ್ಯರನ್ನು ಆ ರಥದೊಳಗೆ ಕೂಡಿಸಿಕೊಂಡು ವೈಭವದೊಂದಿಗೆ ಕರೆದುಕೊಂಡು ಹೋಗುತ್ತಾರೆ. ನೋಡಿ, ಶಿವಯೋಗಿಗಳು ಆ ಅರಮನೆಯಂತೆ ಮನೆಯನ್ನ ಹೋಗೋದಿಲ್ಲ. ವಾರದ ಮಲ್ಲಪ್ಪನವರ ಮನೆ ಹೇಗಿತ್ತಂತಂದ್ರೆ ಅರಮನೆ ಅಂತ ಅರಮನೆಗೆ ಸಹಿತ ಹೋಗಲಿಲ್ಲ. ಮಲ್ಲಪ್ಪ, ನಾನು ಮನೆಗೆ ದಯಮಾಡಿಸೋದಿಲ್ಲ, ಇಲ್ಲೇ ಎಲ್ಲಾದರೂ ಹೊರಗಡೆ ಇರುವಂಥ ತೋಟದೊಳಗೆ ನಾನು ವಾಸ್ತವ್ಯ ಮಾಡ್ತೇನೆ, ಅಲ್ಲಿಯೇ ನಿನ್ನ ಆಳುಗಳನ್ನು ಕರೆಸಿ ನನಗೆ ಸ್ನಾನಕ್ಕೆ, ಪೂಜೆಗೆ, ಪ್ರಸಾದಕ್ಕೆ ಎಲ್ಲದಕ್ಕೂ ಅಣಿ ಮಾಡು ಅಂತ ಹೇಳ್ತಾರೆ ಶಿವಯೋಗಿಗಳು. ನೋಡಿ, ಏನೆಲ್ಲ ಏನೆಲ್ಲ ಮೃಷ್ಟಾನ್ನ ಭೋಜನ ಉಣಿಸಿ ಕಾಣಿಕೆಯನ್ನು ಕೊಡುವಂಥ ಉಳ್ಳಂಥ ಭಕ್ತ ವಾರದ ಮಲ್ಲಪ್ಪ. ನಾವೀಗ ಯಾರ ಮನೆಗೆ ಹೋದ್ರೆ ಹೆಂಗ ಪ್ರಸಾದ ಇರ್ತದ, ಹೆಂಗ ಕಾಣಿಕೆ ಕೊಡ್ತಾರ ಅಂತ ತಿಳ್ಕೊಂಡು ಇಂದಿನ ದಿನಮಾನದೊಳಗಿರುವಂಥ ಅಷ್ಟೊಂದು ದೊಡ್ಡ ವ್ಯಕ್ತಿಯಾಗಿರುವಂಥ ದಾಸೋಹಿ ಆಗಿರುವಂಥ ವಾರದ ಮಲ್ಲಪ್ಪನವರ ಮನೆಗೆ ಹೋಗೋದಿಲ್ಲ ವಿಜಯ ಮಹಂತ ಶಿವಯೋಗಿಗಳು. ತೋಟದೊಳಗೆ ಇದ್ದುಕೊಂಡೇ ಲಿಂಗಾರ್ಚನೆ, ಪೂಜೆ, ಪ್ರಸಾದವನ್ನು, ಬೆಳಗಿನ ಪ್ರಸಾದ.